ನಿಮ್ಮನೇಲೂ ಕೂಡ ಬೈಕು ಕಾರು ಇದೆ ಅಂದ್ರೆ ನೀವು ಈ ವಿಡಿಯೋನ ನೋಡಲೇಬೇಕು. ಹೌದು, ಒಂದು ಹೊಸ ಸ್ಕ್ಯಾಮ್ ಶುರುವಾಗಿದೆ. ನಿಮ್ಮ ಹತ್ರ ಬೈಕ್ ಇರಲಿ, ಕಾರ್ ಇರಲಿ, ನಿಮ್ಮ ನಂಬರ್ಗೆ ಒಂದು ಮೆಸೇಜ್ ಬರುತ್ತೆ, ನಿಮ್ಮ ವೆಹಿಕಲ್ನ ಮೇಲೆ ಐದು ಸಾವಿರ ಫೈನ್ ಬಿದ್ದಿದೆ, ಈ ಫೈನ್ ಅಮೌಂಟ್ ಅನ್ನ ನೀವು ಈಗಲೇ ಪೇ ಮಾಡಬೇಕು. ಇನ್ ಕೇಸ್ ನೀವು ಪೇ ಮಾಡಲಿಲ್ಲ ಅಂತಂದ್ರೆ ನಿಮ್ಮ ಮೇಲೆ ಕೇಸ್ ಆಗುತ್ತೆ, ನಿಮ್ಮ ವೆಹಿಕಲ್ನ ಕೂಡ ಬಂದು ಸೀಸ್ ಮಾಡ್ತೀವಿ ಅಂತ ಮೆನ್ಷನ್ ಆಗಿರುತ್ತೆ. ನೀವು ಅದನ್ನ ನಿಜ ಅಂತ ಕೂಡ ನಂಬ್ತೀರಾ, ಯಾಕಂದ್ರೆ ಆ ಮೆಸೇಜ್ ಅನ್ನ ಬಂದು ಡಿಪಾರ್ಟ್ಮೆಂಟ್ನ ಕಡೆಯಿಂದಾನೇ ಕಳಿಸಿರೋ ರೀತಿ ಇರುತ್ತೆ ಹಾಗೂ ನಿಮ್ಮ ವೆಹಿಕಲ್ ನಂಬರ್ ಕೂಡ ಕರೆಕ್ಟ್ ಆಗಿ ಮೆನ್ಷನ್ ಆಗಿರುತ್ತೆ. ಜೊತೆಗೆ ನೀವು ಈ ಫೈನ್ ಅಮೌಂಟ್ ಎಲ್ಲಿ ಬಿತ್ತು ಅಂತ ಚೆಕ್ ಮಾಡಬೇಕು ಅಂದ್ರೆ ಮೇಲ್ಗಡೆ ಕೊಟ್ಟಿರುವಂತ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಅಥವಾ ನಿಮಗೆ ಕಳಿಸಿರುವಂತಹ ಎ ಪಿ ಕೆನ ಇನ್ಸ್ಟಾಲ್ ಮಾಡ್ಕೊಂಡು ಚೆಕ್ ಮಾಡಿ ಅಂತ ಕಳಿಸಿರ್ತಾರೆ. ನೀವು ದುಡ್ಡನ್ನ ಪೇ ಮಾಡಲ್ಲ ಅಂದ್ರೂ ಕೂಡ ಎಲ್ಲಿ ಫೈನ್ ಬಿತ್ತು ಅಂತ ಚೆಕ್ ಮಾಡೋದಕ್ಕೆ ಆ ಲಿಂಕ್ ಅನ್ನ ಏನಾದ್ರು ಕ್ಲಿಕ್ ಮಾಡಿದ್ರಿ ಅಥವಾ ಆ ಕೊಟ್ಟಿರುವಂತಹ ಎ ಪಿ ಕೆನ ಇನ್ಸ್ಟಾಲ್ ಮಾಡ್ಕೊಂಡ್ರಿ ಅಂತಂದ್ರೆ ಮುಗೀತು, ನಿಮ್ಮ ಮೊಬೈಲ್ ಫೋನು ಕಂಪ್ಲೀಟ್ ಆಗಿ ಹ್ಯಾಕ್ ಆಗುತ್ತೆ. ನಿಮ್ಮ ಫೋನು ಹ್ಯಾಕ್ ಆಗ್ತಿದ್ದಂಗೆ ಹ್ಯಾಕರ್ಗಳು ಮಾಡುವಂತ ಮೊದಲನೇ ಕೆಲಸ ನಿಮ್ಮ ಬ್ಯಾಂಕ್ ಅಲ್ಲಿರುವಂತಹ ಎಲ್ಲಾ ದುಡ್ಡನ್ನ ಕೂಡ ಖಾಲಿ ಮಾಡೋದು. ಜೊತೆಗೆ ನಿಮ್ಮ ಫೋನ್ ನಲ್ಲಿರುವಂತಹ ಫೋಟೋಸ್ಗಳು, ವಿಡಿಯೋಸ್ಗಳು, ನಿಮ್ಮ ಪರ್ಸನಲ್ ಮೆಸೇಜ್ಗಳನ್ನ ಕೂಡ ತಗೊಂಡು ನಿಮ್ಗೆ ಅದರಿಂದ ಬ್ಲಾಕ್ ಮೇಲ್ ಕೂಡ ಮಾಡಿ ನಿಮ್ಮ ಹತ್ರ ದುಡ್ಡನ್ನ ಕೂಡ ಕೇಳುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಇಂಥ ಸ್ಕ್ಯಾಮ್ ಮೆಸೇಜ್ಗಳು ನಿಮ್ಗೆ ಏನಾದ್ರು ಬಂತು ಅಂದ್ರೆ ದಯವಿಟ್ಟು ಇಂಥ ಸ್ಕ್ಯಾಮ್ ಮೆಸೇಜ್ಗಳನ್ನ ನಂಬಕ್ ಹೋಗ್ಬೇಡಿ. ಜೊತೆಗೆ ಅವರು ಕೊಟ್ಟಿರುವಂತಹ ಲಿಂಕ್ ಅನ್ನ ಅಥವಾ ಎ ಪಿ ಕೆನ ಕೂಡ ಇನ್ಸ್ಟಾಲ್ ಮಾಡಕ್ ಹೋಗ್ಬೇಡಿ. ಇಂಥ ಮೆಸೇಜ್ಗಳು ಬಂತು ಅಂದ್ರೆ ಮೊದಲು ಆ ನಂಬರ್ಗಳನ್ನ ಬ್ಲಾಕ್ ಮಾಡಿ. ಇದರಿಂದ ನೀವು ಕೂಡ ಸೇಫ್ ಆಗಿರ್ತೀರಾ, ನಿಮ್ಮ ಬ್ಯಾಂಕ್ ಅಲ್ಲಿರುವಂತಹ ದುಡ್ಡು ಕೂಡ ಸೇಫ್ ಆಗಿರುತ್ತೆ. ಯಾವ್ಯಾವ್ದೋ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಗಳಿಗೆ ಶೇರ್ ಮಾಡೋದ್ ಬಿಟ್ಟು ಈ ಒಂದು ಇನ್ಫಾರ್ಮೇಟಿವ್ ವಿಡಿಯೋವನ್ನ ಅವ್ರಿಗೂ ಕೂಡ ಶೇರ್ ಮಾಡಿ. ಈ ಮೆಸೇಜು ಅವ್ರಿಗೂ ಕೂಡ ಹೋಗ್ಬೋದು, ಇದರಿಂದ ಅವರು ಕೂಡ ಸೇಫ್ ಆಗಿರ್ತಾರೆ.